ಸ್ನೇಹಿತರೆ ನಮಸ್ಕಾರ, Chalamadhyamಕ್ಕೆ ಸ್ವಾಗತ. ನಾವಿವತ್ತು ಬಂದಿದ್ದೀವಿ Kulahalli ಶ್ರೀ ಗೋಣಿಬಸವೇಶ್ವರ ದೇವಸ್ಥಾನಕ್ಕೆ. ಇದು ಬಂದ್ಬಿಟ್ಟು ಹರಪನಹಳ್ಳಿಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ದೇವಸ್ಥಾನ. ಇವಾಗ ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಪ್ರವೇಶ ದ್ವಾರ. ಈ ದ್ವಾರದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವಂಥ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ. ಬನ್ನಿ ಅಲ್ಲಿಗೆ ಹೋಗೋಣ.
ಸುಕ್ಷೇತ್ರ ಕುಲಹಳಿಗೆ ಹೋಗೋನು ಬಾ, ಸದ್ಗುರು ಶಿವಲಿಂಗೇಶನ ಪಾದಕ ನಮಿಸೋನು ಬಾ. ಪುಣ್ಯಕ್ಷೇತ್ರ ಪಾವನ ತೀರ್ಥ ಸದ್ಗುರವಿನ ನೇತ್ರ, ಪುಣ್ಯಕ್ಷೇತ್ರ ಪಾವನ ತೀರ್ಥ ಸದ್ಗುರವಿನ.
ಸ್ವಾಮಿ, ನಿಮ್ಮ ಪರಿಚಯ?
ನಾವು ಮಠದ ಹಾಲೇಶ್ ಅಂತಂದೇಳಿ ಈ ದೇವಸ್ಥಾನದ ಪ್ರಧಾನ ಅರ್ಚಕರು, ವಂಶ ಪರಂಪರೆ ಪ್ರಧಾನ ಅರ್ಚಕರು ನಾವು.
ಹಾಂ ಹ್ಞೂ ಹ್ಞೂ
ಈ ಇಲ್ಲಿ ಇತಿಹಾಸ ಬಂದ್ಬಿಟ್ಟು ಇದು ಐದು ಮಂದಿ ಪಂಚಗಣಾಧೀಶ್ವರರಲ್ಲಿ ಒಬ್ಬರಾದ ಮದ್ದಾನೇಶ್ವರರ ಮಗ ಗೋಣಿ ವಿಶ್ವೇಶ್ವರರು.
ಹ್ಞೂ ಹ್ಞೂ
ಗೋಣಿ ವಿಶ್ವೇಶ್ವರರು ಇವರು ನೇತ್ರ ಕನಕಮ್ಮ ಅಂತಂದೇಳಿ ಇವರ ತಾಯಿ.
ಹ್ಞೂ
ಇವರು ನೇತ್ರದೃಷ್ಟಿಯಿಂದ, ಮದ್ದಾನೇಶ್ವರರ ನೇತ್ರದೃಷ್ಟಿಯಿಂದ ಕನಕಮ್ಮನ ಹೊಟ್ಟೆಯಲ್ಲಿ ಜನಿಸ್ತಾರೆ.
ಹ್ಞೂ ಜನಿಸಿದ ಹ್ಞೂ
ಜನಿಸಿ ಇವರೆಲ್ಲ ಸುತ್ತ ನಮ್ಮ Karnataka ಅಥವಾ ಇಂಡಿಯಾನ ಏಳ್ನೂರ ಎಪ್ಪತ್ತೇಳು ಮಠಗಳು ಅದಾವು ಟೋಟಲಿ ಟೋಟಲಿ ಇಂಡಿಯಾದಾಗ.
ಇಲ್ಲಿ ಅಲ್ಲ, ಟೋಟಲ್ ಇಂಡಿಯಾದಾಗ. ಹಾಂ ಹ್ಞೂ ಹ್ಞೂ
ಇಂಡಿಯಾ ಬಂತು Karnataka ಬಂತು ಸೇರಿ ಏಳ್ನೂರ ಎಪ್ಪತ್ತೇಳು ಮಠಗಳು ಅದಾವು.
ಹ್ಞೂ
ಭಾಳ ಪವಾಡ ಪುರುಷರು.
ಹ್ಞೂ
ಹಿಂದೆ ಮದ್ದಾನೇಶ್ವರ ಮಠ ಸ್ವಾ ಮಠ ಇದೆ, ಅಲ್ಲಿ ಸ್ವಾಮಿಗಳು ಇರ್ತಾರೆ.
ಹ್ಞೂ ಹ್ಞೂ
ನಮ್ಮ ಗದ್ದೆ ಪಟ್ಟದ ಸ್ವಾಮಿಗಳು ಅದಾರೆ, ಈ ದೇವಸ್ಥಾನದ ಸ್ವಾಮಿಗಳು ಅದಾರೆ.
ಹ್ಞೂ ಹ್ಞೂ
ಆಮೇಲೆ ಕಡೆ ಇದು ಇಲ್ಲಿ ಇವರು ಯಥೇಚ್ಛವಾಗಿ ಇಲ್ಲಿ ಸುತ್ತಮುತ್ತ ಎಲ್ಲ ಪವಾಡಗಳು ಮಾಡಿದ್ದಾರೆ. ಇಲ್ಲಿ ಚಿಕ್ಕಹಳ್ಳಿಯಲ್ಲಿ ಹುಲಿ ಬೇಸಾಯ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಕಡೆಗೆ ಬಾ ಬಾಗಳಲ್ಲಿ ಅಲ್ಲಿ ಒಂದು ಪವಾಡ ತೋರಿಸಿದ್ದಾರೆ.
ಹ್ಞೂ
ಅಲ್ಲಿ ಭಿಕ್ಷಾಟನೆಗೆ ಹೋಗಿ ಅಲ್ಲಿ ಅಲ್ಲಿ ಮಠದ ಐನೇರಿಗೆ ಹುಲಿ ಮೇಲೆ ಬಂದು ಇರ ವೀರಭದ್ರೇಶ್ವರ ದೇವಸ್ಥಾನದಾಗ ಅಲ್ಲಿ ಅವರು ಎದುರಿಗೆ ಗೋಣಿಬಸವೇಶ್ವರನಿಂದ ಪವಾಡ ದೊಡ್ಡದಪ್ಪ ಅಂತಂದೇಳಿ ಅವರು ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಈ ಮೇನ್ ಅಂದ್ರೆ ಬೆಟ್ಟದ ಮಲ್ಲಿ ಮಲ್ಲಿಕಾರ್ಜುನ ಸ್ವಾಮಿನೇ ಇವರಿಗೆ ಇದು ವರ್ಷದಲ್ಲಿ ಎರಡು ಎರಡು ಟೈಮ್ ಗೋಣಿಬಸವೇಶ್ವರ ಅಲ್ಲಿಗೆ ಹೋಗ್ತಾನೆ.
ಹ್ಞೂ ಎಲ್ಲಿಗೆ?
ಬೆಟ್ಟದ ಮಲ್ಲೇಶ್ವರ, ಸೋ ಸೋಗೆ ಬೆಟ್ಟದ ಮಲ್ಲೇಶ್ವರ.
ಹಾಂ, ಅಂದರೆ ಹುಣ್ಣಿಮೆ ಟೈಮ್ನಲ್ಲಿ?
ಇಲ್ಲ, ಶ್ರಾವಣ ಮಾಸದಲ್ಲಿ ಒಂದ್ಸರಿ ಹೋಗುತ್ತೆ, ಕಾರ್ತಿಕ್ದಾಗ ಒಂದ್ಸರಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಶ್ರಾವಣ ಮಾಸದಾಗ ಯಾವಾಗ ಅಂದರೆ ಮೂರನೇ ಸೋಮವಾರ, ನಾಲ್ಕು ಸೋಮವಾರ ಬಂದರೆ ಮೂರನೇ ಸೋಮವಾರ ಗೋಣಿಬಸವೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗಿರ್ತೈತಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಕಾರ್ತಿಕ್ ಮಾಸದಾಗ ಕೊಟ್ಟು ಶ್ರೀ ಗುರು ಕೊಟ್ರೇಶ್ವರನ ಕಾರ್ತಿಕ ದಿನ ಸೊ ಗೋಣಿಬಸವೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬೆಟ್ಟಕ್ಕೆ ಹೋಗಿರ್ತಾರೆ.
ಹ್ಞೂ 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 ಹ್ಞೂ
ವರ್ಷದಲ್ಲಿ ಎರಡು ಟೈಮು. ಇಲ್ಲಿ ಜಾತ್ರೆ ಆಗೋದು ಕೊಟ್ಟೂರೇಶ್ವರರ ತೇರೇರೋದು.
ಹ್ಞೂ
ಹೆಸರು ಗೋಣಿಬಸವೇಶ್ವರನ ಜಾತ್ರೆ, ಆದ್ರೆ ತೇರೇರೋದು ಕೊಟ್ಟೂರೇಶ್ವರರ ತೇರೇರೋದು ಇಲ್ಲಿ.
ಹ್ಞೂ ಹೌದಾ?
ಹೌದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಡೆಗೆ ಪ್ರತಿ ತ್ರಿಕಾ ಡೈಲಿ ಎರಡು ಹೊತ್ತು ಪೂಜೆ ಇರುತ್ತೆ.
ಹ್ಞೂ
ಜಾತ್ರೆ ಸಮಯದಲ್ಲಿ ತ್ರಿಕಾಲ ಪೂಜೆ ಇರುತ್ತೆ.
ಹ್ಞೂ ಹ್ಞೂ
ಅದು ಶಿವರಾತ್ರಿ ಅಮಾವಾಸ್ಯೆ ಆದಮೇಲೆ ಮೂರು ದಿನಕ್ಕೆ ಕಂಕಣದ ಕಂಕಣ ಕಟ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಹೋಳಿ ಹುಣ್ಣಿಮೆ ದಿನ ತೇರಿನ ಕಳಸ ಇಳಿಸ್ತೈತಿ.
ಹ್ಞೂ ಹ್ಞೂ
ಹೋಳಿ ಹುಣ್ಣಿಮೆಗೂ ತೇರಿಗೂ ನಾಲ್ಕು ದಿನ ಡಿಫ್ರೆನ್ಸ್ ಇರುತ್ತೆ.
ಹ್ಮ್
ಈ ರೀತಿ ಜಾಪ್ ಜಾತ್ರೆಗಳು ನಡೆಯೋದು.
ಹ್ಮ್
ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಪೂರ್ತಿ ಅಭಿಷೇಕ, ಇನ್ನೊಂದು ಮತ್ತೊಂದು ಕಾರ್ಯಕ್ರಮಗಳು ನಡೀತಾ ಇರ್ತವೆ.
ಹ್ಮ್ ಹ್ಮ್
ಶ್ರಾವಣದಲ್ಲಿ ದೇ ಸ್ವಾಮಿ ದೇವ್ರು ಹೊಂಡ್ತೈತಿ, ಕಾರ್ತಿಕದಾಗ ದೇವ್ರು ಹೊಂಡ್ತೈತಿ, ಎಲ್ಲ ದೇವ್ರ ದೇವಸ್ಥಾನಗಳು ಪ್ರದಕ್ಷಿಣೆ ಮಾಡ್ತೈತಿ.
ಹ್ಮ್ ಹ್ಮ್ ಹ್ಮ್
ಅವು ಅವಾಗೆಲ್ಲ ಕಾರ್ಯಕ್ರಮ ನಡೀತವೆ. ಇಲ್ಲಿ ಅಜ್ಜನ ಪವಾಡ ಭಾಳ ಇದೆ.
ಹ್ಮ್
ಆಮೇಲೆ ಕಡೆ ಭಕ್ತರೆಲ್ಲ ಹೊರ ರಾಜ್ಯದಾಗ ಅದಾರೆ, ಹೊರ ಜಿಲ್ಲೆದಾಗ ಅದಾರೆ.
ಹ್ಮ್ ಹ್ಮ್
ಈಗ ಯಾವಾಗಲೂ ಹಿಂದಕ್ಕಿನ್ನ ಈಗ ಇತ್ತೀಚಿಗೆ ಜನಸಂಖ್ಯೆ ಭಾಳ ಜನ ಬರ್ತಾನೆ ಇರ್ತಾರೆ.
ಜಾಸ್ತಿ ಆಗ್ತಾ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ
ಹಾಂ ಹಾಂ ನಾವು ಟ್ವೆಂಟಿ ಫೋರ್ ಅವರ್ಸ್ they ದೇವಸ್ಥಾನದಾಗ ಇರ್ತೇ ಇರ್ತೀವಿ.
ದೇವಸ್ಥಾನದಾಗ. ಹ್ಮ್ ಹ್ಮ್
ಬೆಳಗ್ಗೆ ಬೆಳಗ್ಗೆಯಿಂದ ಹಿಡಿದು ತಿರುಗಿ ನೆಕ್ಸ್ಟ್ ಬೆಳಗ್ಗೆ ತನಕ ಒಟ್ಟು ಯಾರೋ ಒಬ್ರು ಇದ್ದೇ ಇರ್ತೀವಿ ದೇವಸ್ಥಾನದಲ್ಲಿ.
ಹ್ಮ್ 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 ಹ್ಮ್
ನಾವು ಮೂರು ಜನ ಅದೀವಿ. ಮೂರು ಜನ ಒಬ್ಬೊಬ್ಬರು ಒಂದು ತಾಸು ಎರಡು ತಾಸು ಹಿಂಗೆ ನಮ್ಮಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಇಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ.
ಅನುಕೂಲ. ಹ್ಮ್ ಹ್ಮ್
ಒಟ್ಟು ಯಾವಾಗ ಯಾವ ಯಾವುದೇ ಕಾರಣಕ್ಕೆ ಯಾವಾಗೂ ದೇವಸ್ಥಾನ ಕ್ಲೋಸ್ ಮಾಡಲ್ಲ.
ಹ್ಮ್ ಕ್ಲೋಸ್ ಮಾಡಲ್ಲ.
ಆಮೇಲೆ ಕಡೆ ಈ ಮುಜರಾಯಿ ಇಲಾಖೆ ಅಧಿಕಾರಿಗಳು ಅವರು ಇರ್ತಾರೆ.
ಹ್ಮ್ ಹ್ಮ್
ಅವರು ಎಲ್ಲ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ನೋಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್
ಪಂಚಗಣಾಧೀಶ್ವರರಲ್ಲಿ ಮದ್ದಾನ ಸ್ವಾಮಿಗೆ ಸುತನೂ ಆದೆ. ಪಂಚಗಣಾಧೀಶ್ವರರಲ್ಲಿ ಮದ್ದಾನ ಸ್ವಾಮಿಗೆ ಸುತನೂ ಆದೆ. ದುಷ್ಟರ ಸಂಹಾರ ಮಾಡಿ ನೀನು ವರವ ನೀಡಿದೆ. ಸಿರಿಸುಪ್ತ ಶೃಂಗಾರ ಲೋಲ ವತ್ಸ.
ಇದರ ಇತಿಹಾಸದ ಬಗ್ಗೆ ನಮಗೆ ಪ್ರತಿಯೊಂದು ಮಾಹಿತಿಯನ್ನು ನೀಡಲಿದ್ದಾರೆ ಈಡಿಗರ ಗುರುಮತ್ತಪ್ಪ ಅಂತಂದೇಳಿ.
ಇದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಕಾಲದಲ್ಲಿ ಆಗಿರ್ತಕ್ಕಂಥ ವಿಚಾರ ಅಂತ ಹೇಳಿ ಹಿರಿಯರು ಹೇಳ್ಕೊಂಡು, ಮೊದಲ Gonibasaveshwara ದೇವಸ್ಥಾನದ ಮಹಾದ್ವಾರದಿಂದ ಬರುವಾಗ ಉಪ್ಪರಿಕೆ ಅಂತ ಬರ್ತತಿ.
ಹ್ಮ್ ಹ್ಮ್ ಇದು ಇದು ಬಂದ್ಬಿಟ್ಟು ಉಪ್ಪರಿಕೆ.
ಉಪ್ ಈ ಆ ಈ ಉಪ್ಪರಿಕೆಯ ಮುಂದೆ ಬಲಗಡೆಯ ಬಾ ಬಲಗಡೆಯ ಭಾಗದಲ್ಲಿ ಸಿಂಹದ ಮೂರ್ತಿಯು ಹಾಗೂ ಎಡಗಡೆಯ ಭಾಗದಲ್ಲಿಯೂ ಆನೆಯ ಮೂರ್ತಿಯಾಗಿರುತ್ತದೆ.
ಹಾಂ ಹ್ಮ್ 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 ಹ್ಮ್
ಇದರ ವಿಚಾರ ಏನು ಸಂಕೇತ ಅಂತ ಹೇಳಿದರೆ, ಯಾವ ಸೂರ್ಯನೇ ಬಂದರೂ ಇಲ್ಲಿ ಆ ಮಹಾದ್ವಾರವನ್ನು ದಾಟುವಾಗ ಅವನ ಸರ್ವಶಕ್ತಿಯೆಲ್ಲವೂ ನಶಿಸಿ ಗುರುವಿನ ಪಾದಕ್ಕೆ ಶರಣಾಗುವ ವಿಚಾರವನ್ನೇ ತಂದಿರತಕ್ಕಂಥದ್ದು ಇಲ್ಲಿ ಒಂದು ಮಹತ್ವ ಇವತ್ತಿಗೂ ನಡೆದದ್ದು.
ಹ್ಮ್ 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 ಅಂದ್ರೆ ಬೇರೆ ದೇವಸ್ಥಾನದಾಗೆಲ್ಲ ನೋಡಿದಂದ್ರೆ ನಾವು ಎರಡು ಆನೆ ಇಲ್ಲ ಎರಡು ಸಿಂಹ ಆ ಥರ ಇಡ್ತಾರೆ. ಬಟ್ ಇಲ್ಲಿ ಮಾತ್ರ ಬಂದ್ಬಿಟ್ಟು ಒಂದು ಸಿಂಹ ಒಂದು ಆನೆ. ಏನಕ್ಕೆ ಸರ್ ಅದು ಇರೋದು ಆ ಥರ?
ಇವು ಯಾವ ವೈರತ್ವವಿಲ್ಲದಂತೆ ಸಮಗಮವಾಗಿ ನಡೀತಕ್ಕಂಥ ವಿಚಾರಕ್ಕಾಗಿ ಅದೊಂದು ಸನ್ನಿವೇಶ ಮಾಡ್ಯಾರ. ವೈರತ್ವ ಇದ್ರೂ ಇಲ್ಲಿ ಸಮಗಮವಾಗಿ, ಅದು ಎರಡು ವೈರಿಗಳು, ಸಿಂಹ ಗಜ ಅಂದ್ರೆ ವೈರಿಗಳ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾವಾಗ ಇಲ್ಲಿ ಬಂದಾಗ ಅವನು ಸಾಧು ಸಾಧು ಆಗಿಬಿಡ್ತಾನೆ ಮನುಷ್ಯ, ಸಾಧು ಸ್ವಭಾವಕ್ಕೆ ಬಂದ್ಬಿಡ್ತಾನೆ, ಆ ವೈರತ್ವನೂ ಹೋಗ್ಬಿಡ್ತಾನೆ.
ಹ್ಮ್ ಬಾ.
ಮತ್ತು ನೀನು ಹೊರಗಡೆಗೆ ಹೋದಾಗ ಏನೋ ಮಾಡ್ಕ್ಯಾ, ಇಲ್ಲಿ ಬಂದಾಗ ಮಾತ್ರ ನಶಿಸೋಕೈತೆ,
ಅಹಮ್ಮು ಅಹಂಕಾರ ಅವೆಲ್ಲ ಇಲ್ಲಿ
ನಾನು ಎಂಬುದು ಹೋಗಿಬಿಡ್ತದೆ, ಹೋಗಲೇಬೇಕು.
ಹೋಗ್ಲೇಬೇಕು. ಆ ಥರ ಇಟ್ಟುಬಿಟ್ಟಿದ್ದಾರೆ ಆಲ್ರೆಡಿ.
ಹೋಗ್ತಾ ಹೋಗ್ತಾ ಇದು ಸಿಂಹ ಬಲಭಾಗದಲ್ಲಿ ಬರ್ತಕ್ಕಂಥ ಲೆಕ್ಕದಲ್ಲಿ ಬಲಭಾಗದಲ್ಲಿ ಸಿಂಹ, ಎಡಭಾಗದಲ್ಲಿ ಆನೆಯು ಚಡಿಯನ್ನು ಹತ್ತಿ ಮೇಲೆ ನೋಡಿದರೆ ರಾಜಮುದ್ರೆಯು.
ಇದು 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 ಸಿಂಹದ್ದು. ಹ್ಮ್ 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 ಹ್ಮ್. ಹ್ಮ್. ಹಾಂ, ಏನು ರಾಜಮುದ್ರೆ ಸರ್ ಅದು?
ಇದು ಹಿಂದೆ ಸೋಮಶೇಖರ ರಾಜ ಆಳಿರ್ತಕ್ಕಂಥ ಕಾ ಆಳ್ವಿಕೆಯಲ್ಲಿರ್ತಕ್ಕಂಥ ರಾಜಮುದ್ರೆ.
ಇದು ಹರಪನಹಳ್ಳಿ ಸೋಮಶೇಖರ.
ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ.
ಆವಾಗಿನ ಕಾಲ ಮದ್ದಾನೆ ಸ್ವಾಮಿಯವರು ಗಿಡಮೂಲಿಕೆಗಳನ್ನು ರೋಗಿಗಳಾಗಿರ್ತಕ್ಕಂಥ ಜನಗಳಿಗೆ ಮದ್ದನ್ನು ಅರೆದು ಅರೆದು ಕಲ್ಲುಗಳು ಸವೆದು ಹೋಗಿವೆ.
ಹ್ಮ್. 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 ಹ್ಮ್.
ಈಗಿನ ಇತ್ತೀ ಇತ್ತೀಚಿನ ಇತ್ತೀಚಿನ ಲೆಕ್ಕದಲ್ಲಿ ಹಿಂದಿನ ಕಲ್ಲುಗಳೆಲ್ಲ ತೆಗೆದು ಮತ್ತೆ ಮೊನ್ನೆ ಎಲ್ಲ ತಗಡು ಪಗಡು ಹಾಕಿದಾಗ ಇವನ್ನೆಲ್ಲ ಕತ್ತು ಬ್ಯಾಕ್ ಕಲ್ಲುಗಳು ಕೆತ್ತು ಕಲ್ಲುಗಳು ಹಾಕ್ಯಾರ.
ಇವೆ ಇವೆಲ್ಲ ಹೌದಾನೆ ಇವೆಲ್ಲ? ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಹಿಂದೆ ಮದ್ದು ಅರ್ದದಕ್ಕಾಗಿ ಆತಗೆ ಮದ್ದಾನೇಶ್ವರ ಎಂಬ ನಾಮಾಂಕಿತ ಬಂತು ಅಂತ ಹೇಳ್ತಾರೆ ಶರಣರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಆವಾರ ಇರ್ತತೆ.
ಹ್ಮ್.
ಇಲ್ಲಿ ಸಾಧು ಸಜ್ಜನರು ಸಂತರು ಬಂದು ಕೀರ್ತನ ಭಜನೆಗಳು ಮಾಡಿ ಮತ್ತು ಊಟೋಪಚಾರ ಮಾಡ್ತಕ್ಕಂಥ ಹಾಲು.
ಹ್ಮ್. ಹ್ಮ್.
ಆಮೇಲೆ ಒಳಗಡೆ ನಡೆದರೆ ಆ ಮದ್ದಾನೇಶ್ವರ ದೇವಸ್ಥಾನ ಒಳಗಡೆಗೆ
ಹ್ಮ್. ಹ್ಮ್ ಹ್ಮ್. ಈಗ ಹಾಗೆ ಇದೆ ಅಲ್ಲ ಸರ್ ಇದು? ಹಿಂಗ ಈಗಲೂ ಅದೇ ಥರನೇ ಇದೆ ಗುಡಿ, ಹಳೆ ಕಾಲದ್ದು.
ಹನ್ನೆರಡನೇ ಶತಮಾನದಲ್ಲಿ ಕೈಲಾಸದಲ್ಲಿ ಇಲ್ಲಿ ದ ದರೆಯಲ್ಲಿ ಅನೇಕ ಕಷ್ಟ ನಷ್ಟಗಳು ಹಾಹಾಕಾರ ಇದ್ದಾಗ ಜನರ ಕೂಗನ್ನು ಕೇಳಿ ಕೈಲಾಸದಲ್ಲಿ ಜನಗಳು ಅದು ಯಾಕೆ ಭಾಳ ಕಷ್ಟದಿಂದ ಇರ್ತಕ್ಕಂಥ ಕೂಗುಗಳು ಬರ್ತಾವಂತಕ್ಕಂಥ ಲೆಕ್ಕದಲ್ಲಿ ಕೇಳಿದಾಗ
ಹ್ಮ್. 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 ಹ್ಮ್.
ಅಲ್ಲಿಗೆ ಧರ್ಮ ರಕ್ಷಣೆ ಆಗಲೇಬೇಕು ಅಂತಕ್ಕಂಥ ಲೆಕ್ಕದಲ್ಲಿ ಪರಮಾತ್ಮನು ಕೊಟ್ಟೂರೇಶ, ಮದ್ದಾನೇಶ, ಕೋಲಶಾಂತ ಇವರು ಐದು ಮಂದಿಯನ್ನು ಕರೆದು ನೀವು ಧರ್ಮ ರಕ್ಷಣೆಗೆ ಜಾಗೃತರಾಗಿ ಹೋಗಿ ಬನ್ನಿ ಎಂದು ಆಜ್ಞೆಯನ್ನು ಇತ್ತ.
ಹ್ಮ್. ಹ್ಮ್. ಹ್ಮ್.
ಇಟ್ಟಾಗ ಕೊಟ್ಟೂರೇಶ, ಕೋಲಶಾಂತ, ತಿಪ್ಪೇರುದ್ರ ಕೆಂಪಯ್ಯ ಅವರು ಕೈಲಾಸದಿಂದ ಕೂಡ್ಲಿಗಿ ತಾಲೂಕು ಕುಪ್ಪಿನಕೇರಿಯ ಮಾರ್ಗವಾಗಿ ಬಂದು ಕುಪ್ಪಿನಕೇರಿಯ ಗ್ರಾಮದಲ್ಲಿ ರಾತ್ರಿ ಅಲ್ಲೇ ಉಳಿದುಕೊಂಡು ಕುಪ್ಪಿನಕೇರಿ ಆಂಜನೇಯ ಅವರಿಗೆ ಕಬ್ಬಿನ ಹಾಲಿನಿಂದ ಅವರಿಗೆ ಸಂತೃಪ್ತಿಯನ್ನು ಮಾಡಿ ಆತನಿಗೆ ಲಿಂಗದೀಕ್ಷೆಯನ್ನು ಮಾಡಿ, ಲಿಂಗದೀಕ್ಷೆಯನ್ನು ಮಾಡಿದಾಗ ನೀವು ಲಿಂಗದೀಕ್ಷೆ ಮಾಡಿದಕ್ಕೆ ನೀನು ಪ್ರತಿಯೊಂದು ಮಠದಲ್ಲಿಯೂ ನಾನು ನಿಮ್ಮ ಹಿಂದೆ ಸೇವಕನಾಗಿರ್ತಕ್ಕಂಥನೇ ಆಗಿ ಬರ್ತಾನೆ ಅಂತ ಹೇಳಿ ಅವರ ದೇವರಲ್ಲಿ ಪಂಚಗಣಾಧೀಶ್ವರ ಗುಡಿ ಎಲ್ಲಿರ್ತದೋ ಅಲ್ಲಿ ಕುಪ್ಪಿನಕೇರಿ ಆಂಜನೇಯ ಮೂರ್ತಿ ಈಗಲೂ ಇರ್ತದೆ, ಈಗಲೂ ಇರ್ತದೆ.
ಹ್ಮ್. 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 ಹೌದಾ? ಹ್ಮ್.
ಈ ರೀತಿಯಾಗಿ ಬಂದ ಮೇಲೆ ಪಂಚಗಣಾಧೀಶ್ವರ ಕುಪ್ಪಿನಕೇರಿಗೆ ಮಾರ್ಗದಿಂದ ಬಾಗಲಿಯ ಕಲ್ಲೇಶ್ವರನ ದೇವಸ್ಥಾನಕ್ಕೆ ಬಂದರು.
ಹ್ಮ್. ಹ್ಮ್.
ಬಾಗಲಿ ಕಲ್ಲೇಶ್ವರನ ದರ್ಶನದಿಂದ ಮೊದಲು ಉಗ್ರ ನರಸಿಂಹನ ದರ್ಶನವನ್ನು ಪಡೆದರು ಅಲ್ಲಿ ಬಾ ಕಲ್ಲೇಶ್ವರ.
ಹ್ಮ್. ಅಲ್ಲಿ ಕಲ್ಲೇಶ್ವರ ದೇವಸ್ಥಾನ ಅದು ಇಲ್ಲಿಂದ ಎಷ್ಟು ದೂರ ಆಗುತ್ತೆ ರೀ?
ಅದು ಒಂದು ಪೂರ್ವ ಬಾಗಿಲ, ಒಂದು ಕಿಲೋಮೀಟ್ರು ಕೂಲಹಳ್ಳಿಯಿಂದ ಒಂದು ಕಿಲೋಮೀಟ್ರು.
ಇಲ್ಲಿಂದ? ಹ್ಮ್ ಹ್ಮ್ ಹ್ಮ್.
ಪೂರ್ವ ಬಾಗಿಲು ಮಹಾದ್ವಾರ ಒಂದು ಕಲ್ಲೇಶ್ವರನ ದೇವಸ್ಥಾನಕ್ಕೆ, ಎರಡನೆಯ ದ್ವಾರ ದಕ್ಷಿಣ ದ್ವಾರ, ದಕ್ಷಿಣ ದ್ವಾರದಿಂದ ಹೋಗ್ತಕ್ಕಂಥ ಲೆಕ್ಕದಲ್ಲಿ ಒಂದು, ಪೂರ್ವ ಬಾಗಿಲದಲ್ಲಿರ್ತಕ್ಕಂಥದ್ದು ನೀರು ಸ್ನಾನ ಮಾಡಲಿಕ್ಕೆ ಪೂಜೆ ಮಾಡಲಿಕ್ಕೆ ಇರ್ತದೆ.
ಹ್ಮ್. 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 ಹ್ಮ್.
ಈ ರೀತಿ ಇರ್ತಕ್ಕಂಥ ಲೆಕ್ಕದಲ್ಲಿ ಅಲ್ಲಿ ಕುರುಕೊಟ್ಟೇಶ್ವರನು ಒಬ್ಬೊಬ್ಬರಿಗೆ ಒಂದು ಕೆಲಸವನ್ನು ಹಚ್ಚಿದನು.
ಹ್ಮ್. ಹ್ಮ್.
ನೀನು ಮಡಿಯನ್ನು ಮಡಿ ಮಾಡಿಕೊಂಡು ಬರ್ತಕ್ಕಂಥ ಬಟ್ಟೆಗಳನ್ನು ಸೆಳೆದು ಬರ್ತಾನಂತ ಒಬ್ಬರಿಗೆ ಕೆಲಸ ವಹಿಸ್ದ, ಒಬ್ಬ ಒಬ್ಬರಿಗೆ ಹೂಪತ್ರಿಯನ್ನು ತರಬೇಕಂದು ಒಬ್ಬರಿಗೆ ಪತ್ರಿ ಒಂದು ಮಾಡಿದ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಕಾಯಕದ ರೀತಿಯನ್ನು ಒಬ್ಬೊಬ್ಬರಿಗೆ ಒಪ್ಪಿಸಿದ, ಒಂದೊಂದು ಕೆಲಸಗಳನ್ನು.
ಹ್ಮ್ ಒಂದೊಂದು ಕೆಲಸ, ಹಾಂ ಹಾಂ
ಆ ರೀತಿಯಾಗಿ ಅಲ್ಲಿ ದೇವಗಣಗಳು ಸಭೆಯಲ್ಲಿ ನಡೆದಾಗ ದಿನಂಪ್ರತಿಯಲ್ಲಿ ಕೈಲಾಸದಲ್ಲಿ ಏನು ನಡೆದತ್ತಂದರೆ, ಪ್ರತಿ ದಿವಸನೂ ಊಟ ಸಾಮಗ್ರಿ ನಡೆದಾಗ
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಕ್ಕರೆಯ ಮೂಟೆಯ ಚೀಲಗಳು ಇದ್ದು, ಅಲ್ಲಿ ಭಗವಂತನಿಗೆ ಸಕ್ಕರೆಯ ಚೀಲ ಆಗಿಬಿಟ್ಟತಿ, ಈಗ ಏನು ಮಾಡೋದು, ಕೌತಣ ಕೂಟ ಇಲ್ಲ ಅಂತ ಕೈಲಾಸದಾಗ ಹೇಳಿದಾಗ, ಮತ್ತೊಮ್ಮೆ ಆ ಪುನರಪಿ ಆ ಚೀಲವನ್ನು ಕೊಡುವಿದ ಕೊಡುವ ಅಂತ ಹೇಳಿದಾಗ ಆ ಸಕ್ಕರೆಯನ್ನು ಶೋಧನೆ ಮಾಡ್ಕೊಂತ ಬಂದಾಗ ಪ್ರತಿಯೊಂದರಲ್ಲಿ ಸ್ವಲ್ಪ ಕೆ ಜಿ ಎರಡು ಕೆ ಜಿ ಪ್ರಮಾಣದಲ್ಲಿ ಬಿದ್ಕೊಂತ ಬಂತು.
ಹ್ಮ್ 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 ಹ್ಮ್
ಕೊನೆಯ ಲಾಸ್ಟಿನಲ್ಲಿ ಒಂದು ಒಂದು ಮಗುವು ಆ ಕೂಸಿನಿಂದ ತೆಳಕ ಬಿತ್ತು, ಸಕ್ಕರೆ ಚೀಲದಿಂದ.
ಆ ಸಕ್ಕರೆ ಚೀಲದಾಗಿದ್ದ. ಹಾಂ
ಆ ಗೋಣಿ ಚೀಲದಿಂದ ಬಿದ್ದಿರತಕ್ಕಂಥ ಕೂಸನ್ನು ಪಾರ್ವತಿ ದೇವಿಯ ಲೆಕ್ಕದಲ್ಲಿ ಅದನ್ನು ಎತ್ಕೊಂಡು ಇದನ್ನು ಯಾವ ಸಮಯದಲ್ಲಿ ಗುರು ಕೊಟ್ಟರೇಶ್ವರನು ಕೈಲಾಸದಿಂದ ಧರ್ಮ ರಕ್ಷಣೆಯ ಪ್ರಕಾರವಾಗಿ ಜನಗಳಿಗೆ ಜನಗಳಿಗೆ ಉಪದೇಶವನ್ನು ನೀಡುವಾಗ ಈ ಇದನ್ನು ಅವರ ಹಸ್ತ ಹಸ್ತಕ್ಕೆ ಕೊಟ್ಟು ಅವಳ ಗರ್ಭಕ್ಕೆ ಸೇರುವಂತೆ ಮಾಡುವಂತಂದೇಳಿ ಅಲ್ಲಿ ಬರುವ ಭಗವಂತನ ಆಶೀರ್ವಾದ ಇತ್ತು ಆ ಕೂಸನ್ನು ಅವತ್ತಿನ ಕಾಲ.
ಹ್ಮ್ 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 ಆ ಕೂಸನ್ನು ಹ್ಮ್
ಆ ರೀತಿಯಾಗಿರ್ತಕ್ಕಂಥ ಲೆಕ್ಕದಲ್ಲಿ ಗುರು ಕೊಟ್ಟರೇಶ್ವರನ ಅನುಗ್ರಹದಿಂದ ಇಲ್ಲಿ ಐದು ಮಂದಿ ಪಂಚಗಣಾಧೀಶರು ಪೂಜೆ ಮಾಡಬೇಕಾದ್ರೆ ಮದ್ದಾನೇಶ್ವರನ ಹೂಪತ್ರಿಯನ್ನು ತೆಗೆದುಕೊಂಡು ಬಂದು ಕೂಲಹಳ್ಳಿಯ ಲೆಕ್ಕದಲ್ಲಿ ಹೋಗಿ ಒಬ್ಬ ಹೆಣ್ಣು ಮಗಳು, ಅಂದರೆ ಬಂಗಿರಾಜನ ಮಗಳಾಕಿ, ಚಿಗಟೇರಿ ಚಿಗಟೇರಿ ಬಂಗಿರಾಜನ ಮಗಳು ಆ ಕುರಿ ಕೆರೆಯ ಏರಿ ಮೇಲೆ ಕುಂತಿಕೊಂಡು ನೋಡಿದಾಗ ಆ ಮದ್ದನೇಶ್ವರನ ನೇತ್ರ ದೃಷ್ಟಿ ಬಿತ್ತು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಇದು ಕಥೆಯ ಪ್ರಕಾರವಾಗಿ ಸೋಮಶೇಖರನ ಮಗಳು ವನವಿವಾಹಕ್ಕೆ ಬಂದಳೆಂದಲೂ ಹೇಳ್ತಾರೆ.
ಹ್ಮ್ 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 ಎರಡು ಹ್ಮ್ ಹ್ಮ್
ಇಂದಿನ ವಿಚ ಸೋಮಶೇಖರ ರಾಜಪುತ್ರಿಯ ಸಮೇತ ಸಖಿಯರೊಡನೆ ಬಂದು ಪತ್ರಿಪುಷ್ಪಗಳನ್ನು ಅರಿಯುವಾಗ ವನವಿವಾಹಕ್ಕೆ ಬಂದಳೆಂದು ಅಂತಲೂ ಹಿಂದೆ
ಹ್ಮ್ ಹ್ಮ್ ಹ್ಮ್
ಚಿಗಟೇರಿ ಲೆಕ್ಕದಲ್ಲಿ ಬಂಗಿರಾಜನ ಮಗಳೆಂದಲೂ ಹೇಳ್ತಾರೆ.
ಹ್ಮ್ ಹೇಳ್ತಾರೆ.
ಕವಿವರಣೆ ನಾವು ಹೇಳೋಕ್ಕಾಗೋದಿಲ್ಲ.
ಹ್ಮ್
ಆವಾಗ ಆ ಪತ್ರಿ ಪುಷ್ಪವನ್ನು ಅರಿಬೇಕಾದ್ರೆ ಆ ರಾಜಕುಮಾರಿಯನ್ನು ನೋಡಿದಾಗ ಅವನ ಮನಸ್ಸು ಆಕೆಯ ಕಡೆಗೆ ನೆಟ್ಟು ಇಂದ್ರಿಯ ಸ್ಖಲನವಾಯಿತು.
ಹ್ಮ್ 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 ಹ್ಮ್
ನೀನು ಇಂದಿ ಇಂದಿನಿಂದ ನೀನು ನಮ್ಮ ಶಿವಪೂಜೆಗೆ ಹರನನ್ನು ಕೊಟ್ಟು ಗುರು ಕೊಟ್ಟರ ಹೆಸರನ್ನು ಹೇಳಿದಾಗ ಆ ಮದ್ದನೇಶ್ವರನಿಗೆ ಅವಾಗ, ಏ ಚರ್ಮಾಂಬರ, ನೀನೇ ಪರಮಾತ್ಮನ ರೂಪದಲ್ಲಿ ಬಂದು ಇಲ್ಲಿ ಕಲ್ಲೇಶ್ವರನ ರೂಪವನ್ನು ಧರಿಸಿರುವಿ, ಕಳಿಸಿದವನು ನೀನೇ, ಅಪವಾದವನ್ನು ಓಡಿಸಿದವನು ನೀನೇ, ನಾನು ನಿನ್ನ ಶಿಲೆಯಲ್ಲಿ ಹೊರಗೆ ಹೋಗೋದಾಗೋದಿಲ್ಲ, ಈ ಕಲ್ಲಿಗೆ ನನ್ನ ದೇಹವನ್ನು ಅರ್ಪಿಸಿ ಪ್ರಾಣವನ್ನೇ ಕಳೆದುಕೊಳ್ಳುತ್ತೇನೆ ಎಂದು ಪ್ರಮಾಣವನ್ನು ಮಾಡಿ ಕಲ್ಲಿಗೆ ಆದಾಗ ಆಕಾಶವಾಣಿಯು ಎಲ್ಲವೋ ಆ ಮದ್ದಾನೇಶ್ವರ ಕೊಟ್ಟೂರೇಶ್ವರ, ಆ ಸೋಮಶೇಖರನ ಮಗಳನ್ನು ಅವನು ನೋಡಿದಾಗಲೇ ಬಿಡಲಿ, ಅವನಿಂದ ಧರ್ಮರಕ್ಷಣೆ ಆಗಲಿಕ್ಕಾಗಿ ಒಬ್ಬ ಗೋಣಿ ಬಸವೇಶ್ವರನನ್ನು ಒಳಸಂಜಾತನಾಗಿ ಕೂಲಹಳ್ಳಿಯಲ್ಲಿ ನೆಲೆಸಿ ಅನೇಕ ಪವಾಡಗಳಿಂದ ಈ ಪವಾಡವು ನಡೆದು ನಾಡಿನಾದ್ಯಂತದಲ್ಲಿ ಹೆಸರು ಕೀರ್ತಿ ಆಗ್ತಕ್ಕಂಥ ವಿಚಾರ ಇರೋದ್ರಿಂದ ನೀವು ನಿಮ್ಮ ನಿಮ್ಮ ಮಗಳನ್ನು ಅವನಿಗೆ ದಾರಿ ಎರೆದು ಕಲ್ಯಾಣವನ್ನು ಮಾಡಿ ನಿಮ್ಮ ನಿಮ್ಮ ಗ್ರಾಮಕ್ಕೆ ತೆರಳು ಎಂದು ಆಕಾಶವಾಣಿ ಹೇಳಿದಾಗ ಸೋಮಶೇಖರನು ಒಪ್ಪಿ ತನ್ನ ಮಗಳಿಗೆ ಅಕ್ಕಪಕ್ಕದ ಹೊಲಗಳನ್ನು, ಅಕ್ಕಪಕ್ಕದ ತೋಟಗಳನ್ನು ಆವ ಆಕೆಗೆ ಒಪ್ಪಿಸಿ ಮದ್ದಾನೇಶ್ವರನಿಗೆ ಆ ಎಮ್ಮ ಆ ಎಮ್ಮನನ್ನು ಒಪ್ಪಿಸಿ ಮತ್ತು ಹರಪನಹಳ್ಳಿಗೆ ಹೋದ ಎಂಬಲ್ಲಿಗೆ ಮದ್ದಾನೇಶ್ವರನ ದೇವಸ್ಥಾನಕ್ಕೆ ಒಳಗಡೆಗೆ ಹೋದಾಗ ಇದು ಬಲಭಾಗದಲ್ಲಿ ಕುಪ್ಪಿನಕೆರೆಯ ಆಂಜನೇಯನ ದ್ವಾ ಮೂರ್ತಿಯು, ಎಡಭಾಗದಲ್ಲಿ ವೀರಭದ್ರೇಶ್ವರ
ಯಾರಿಗೆ? ಮದ್ದನೇಶ್ವರ ಸ್ವಾಮಿಗೆ. ಹ್ಮ್ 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 ಹಾಂ ಹ್ಮ್ ಹ್ಮ್ ಮೂರ್ತಿ
ವೀರಭದ್ರೇಶ್ವರ ವೀರ ವಿಘ್ನೇಶ್ವರ, ಗಂಡಬೇರುಂಡ
ಹ್ಮ್ ಹ್ಮ್ ಗಂಡಬೇರುಂಡ ಹ್ಮ್
ಗಂಡಬೇರುಂಡ ಕಾಮಧೇನು ಕಲ್ಪವೃಕ್ಷ.
ಕಾಮಧೇನು ಕಲ್ಪವೃಕ್ಷ.
ಈ ರೀತಿಯು ಈ ಮಠಕ್ಕೆ ಈ ಮಹಾದ್ವಾರದಲ್ಲಿ ಯಾವ ಗ್ರಹಗತಿಗಳು ಬಂದರೆ ಸ್ವಾಮೀಜಿಯವರ ಗುರುಗಳ ಆಶೀರ್ವಾದವನ್ನು ಪಡೆದು ಇಲ್ಲಿ ಹೋದರೆ ಬರ್ತಕ್ಕಂಥ ಪ್ರತಿಯೊಂದು ಅವನ ಕಷ್ಟಗಳು ಹಾಗೂ ರೋಗ ರುಜಿನಗಳು ಹೋಗಿ ಮುಕ್ತಿಯನ್ನು ಹೊಂದತಕ್ಕಂತಕ್ಕಂಥ ಇದೊಂದು.
ಹ್ಮ್ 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 ಹ್ಮ್
ಇದಕ್ಕೆ ಗರುಡಗಂಬ ಅಂತಾರೆ.
ಇದಕ್ಕ
ಇದಕ್ಕೆ ಇದಕ್ಕೆ ಗರುಡಗಂಬ. ಈ ನಾಲ್ಕು ಆ ಸ್ವಾಮೀಜಿಗಳು ಬಂದು ಕುಂತ್ಕೊಂಡು ಇಲ್ಲಿ ಆಶೀರ್ವಾದ ಮಾಡಿ ಒಂದು ಎದುರು ಮಾಡಿ ಈ ಗರುಡಗಂಬ. ಮತ್ತೆ ಅಲ್ಲಿ ಕುಂತ್ಕೊಂಡಿಲ್ಲ, ಅಲ್ಲಿ ಕುಂತ್ಕೊಂಡಿಲ್ಲ, ಇಲ್ಲಿ ಈ ಈ ನಾಲ್ಕು ಕಂಬದಲ್ಲಿ ಗರುಡಗಂಬ ಅಂದ್ರೆ ಕಾರಣ ಏನಂದರೆ ಇದು ಮಹತ್ವ ಶಕ್ತಿ ಐತಿ.
ಹೌದಾ? ಹ್ಮ್ ಈ ನಾಲ್ಕು ಹ್ಮ್ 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 ಹ್ಮ್
ಅಲ್ಲಿ ವಿಘ್ನೇಶ್ವರ, ವೀರಭದ್ರ, ಗಂಡಬೇರುಂಡ, ಕಾಮಧೇನು ಕಲ್ಪವೃಕ್ಷ. ಅದು ಕಾಮಧೇನು ಕಲ್ಪವೃಕ್ಷ ದೇವೇಂದ್ರ ಪಟ್ಟಣದಾಗಿರ್ತದೆ.
ದೇವೇಂದ್ರ ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಮಠಕ್ಕೆ ಯಾವಾಗಲೂ ಬರ್ತಾನೆ ಇಲ್ಲ ಅಂತ.
ಹೌದೌದು.
ಕಾಮಧೇನು ಕಲ್ಪವೃಕ್ಷ ಅಂದರೆ ಇಪ್ಪತ್ನಾಲ್ಕು ತಾಸು ಹಾಲು, ಇಪ್ಪತ್ನಾಲ್ಕು ತಾಸು ಯಾವಾಗಲೂ ಊಟನೂ.
ಹ್ಮ್ ಹ್ಮ್
ಈ ಮಠಕ್ಕೆ ಬರ್ತಾನೆ ಇಲ್ಲ. ನಾವು ಅಂದಷ್ಟು ಲೆಕ್ಕದಾಗ ಏನಾರು ಸುಮಾರು ಮಾಡ್ಕೊಂಡ್ರೆ ಸುಮಾರು ಆಗ್ಬೇಕು ಅಷ್ಟೇ, ನಮ್ಮ ನಾಳೆ ಸುಮಾರು ಆಗ್ಬೇಕು. ಇಲ್ಲಿ ನಡೆನುಡಿಯಿಂದ ಇದ್ನಪ್ಪ ಅಂದ್ರೆ ಯಾವಾಗಲೂ ಯಾವಾಗಲೂ ನಡ್ಸ್ಕೊಂಡು ಹೋಗ್ತಾನೆ ಭಗವಂತ. ಇಲ್ಲಿ ಗೌರಿ ಶಂಕರ, ಉಮಾಮಹೇಶ್ವರ ಪೂಜೆ ಇಲ್ಲಿ ಇಲ್ಲಿ ಉಮಾಮಹೇಶ್ವರ ಮೂರ್ತಿ,
ಹ್ಮ್ ಇಲ್ಲಿ ಹ್ಮ್ ಹ್ಮ್ ಹ್ಮ್
ಗೌರಿ.
ಹ್ಮ್ ಹ್ಮ್
ಈ ರೀತಿಯಾಗಿಯೂ ಇಲ್ಲಿ ಪರಿಣಮಿಸಿ ಇಲ್ಲಿ ಯಾವೇ ಮನೆಯಲ್ಲಿ ತೊಂದರೆಗಳು, ಬೀಡಿ ಪಿಶಾಚಿಗಳಾಗಲಿ, ಅನೇಕ ಕಷ್ಟ ಕಾರ್ಪಣ್ಯಗಳು ಬಂದರೆ ಇಲ್ಲಿ ಕುಂತ್ಕೊಂಡು ಆ ಸ್ವಾಮೀಜಿ ಕಡೆಯಿಂದ ಆಶೀರ್ವಾದ ಪಡೆದು ಆತನ ಪೂಜೆ ಆತನ ಪೂಜೆ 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 ಮುಗಿಸ್ಕೊಂಡು ಆ ಸ್ವಾಮೀಜಿಗಳು ಕರೆಸಿ, ಪಟ್ಟದ ಗುರುಗಳು ಕರೆಸಿ ನಮ್ಗೆ ಹಿಂಗಾಗೈತೆ ಅಂತ ಹೇಳಿದಾಗ ಅವರು ಏನಾದರೂ ನಿನಗೆ ಆಶೀರ್ವಾದ ಮಾಡಿ ನಿನಗೆ ವಿಭೂತಿ ಆಗಲಿ ಏನಾಗಲಿ ಅವರು ದರ್ಶನ ಮಾಡ್ತಕ್ಕಂಥ ಒಂದು ಆಶೀರ್ವಾದ ಮಾಡಿದ್ರೆ ನಿನಗೆ ಪಾವನ.
ಹ್ಮ್ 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 ಹ್ಮ್
ಅಲ್ಲಿ ಮದ್ದಾನೇಶ್ವರನ ಮೂರ್ತಿ ಒಂಡ್ರಿ ಒಳಗೆ.
ಹ್ಮ್
ಈ ಬಾಗಿಲದ ಮೇಲೆ ಪಂಚಗಣಾಧೀಶ್ವರಾಗಿರ್ತಕ್ಕಂಥ ಗುರು ಕೊಟ್ಟೂರೇಶ್ವರ, ಮದ್ದಾನೇಶ್ವರ, ಕೋಲ್ಶಾಂತ, ತಿಪ್ಪೇರುದ್ರ, ಕೆಂಪಯ್ಯ ಈ ಐದು ಮಂದಿ ಪಂಚಗಣಾಧೀಶ್ವರರ ಫೋಟೋವು ಬಾಗಿಲ ಮೇಲೆ ವಿರಾಜಿಸುತ್ತದೆ.
ಹ್ಮ್ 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 ಹ್ಮ್
ಅದ ನಂತರ ಆ ಮದ್ದಾನೇಶ್ವರನ ಸನ್ನಿಧಿಯಲ್ಲಿ ಬಂದಾಗ ಆತನ ದರ್ಶನವನ್ನು ಪಡೆದುಕೊಂಡು ಮುನ್ನೂರ ಅರವತ್ತು ಮುನ್ನೂರ ಅರವತ್ತು ಕಂಬಗಳಿರ್ತಕ್ಕಂಥ ಗುಡಿಯಾಗಿಯೂ
ಹ್ಮ್ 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 ಇದು ಮುನ್ನೂರ ಅರವತ್ತು ಈ ಥರದ್ದು.
ಮುನ್ನೂರ ಅರವತ್ತು ಕಂಬಗಳಿಂದ ಕೂಡಿದ ಗುಡಿಯಾಗಿಯೂ ಅದರ ಅದರ ಅಡಿಯಲ್ಲಿ ಗವಿ ಇದ್ದು, ಅದರಲ್ಲಿ ಗ ಅಡಿಯಲ್ಲಿ ಗವಿ ಇದ್ದು ಪಾತಾಳ ಗಂಗಮ್ಮನ ಬರ್ತಕ್ಕಂಥ ನೀರಿಂದ ಆತನ ಅಭಿಷೇಕಗಳನ್ನು ಪೂಜೆಗಳನ್ನು ಮಾಡುವಂತಾಗಿಯೂ ಹಾಗೂ ಈ ಮದ್ದಾನೇಶ್ವರನ ಮಗನಾಗಿರ್ತಕ್ಕಂಥ ಗೋಣಿ ಬಸವೇಶ್ವರನ ಹಿಂದೆ ಪವಾಡ ಪುರುಷನಾಗಿ ಕೆಲಸ ಮಾಡಿರ್ತಕ್ಕಂಥ ಕುಡುಗೋಲು.
ಹಾಂ, ಇಲ್ಲಿ ಹಾಂ ಹಾಂ ಹ್ಞೂ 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 ಅವಾಗಿಂದು ಆಗಿನ ಕಾಲದ್ದ ಇದು?
ಆಗಿನ ಕಾಲ ಇದು ಕೊ ಇದು ಕೊಯ್ದದ್ದು, ಅದು ಕುಡ್ಗಾಲ್ ಜೋಳ ಕೊಯ್ದದ್ದು.
ಆತ ಕೈ ಹಿಡ್ಕೊಳ್ರಿ, ಅದನ್ನ ಹಿಡ್ಕೊಳ್ರಿ.
ಹೌದಾ? ಹ್ಞೂ
ರೈತಾಕಿ ಕೆಲಸದಲ್ಲಿ ಇರ್ತಕ್ಕಂಥ ಸೊಪ್ಪೆ ಕೊಯ್ಯೋದು, ಕಬ್ಬುಗಳು ಕಡಿಯೋದು, ಕೆಲಸ ಕಾರ್ಯದಲ್ಲಿ ಹೊರ ಮನೆಗಳ ಕೆಲಸದಲ್ಲಿ ಮಾಡ್ತಕ್ಕಂಥ ಕೆಲಸದಲ್ಲಿ ಭಾಗಿಯಾಗಿ ಮಾಡಿರ್ತಕ್ಕಂಥ ಗೋಣಿ ಬಸವೇಶ್ವರ ಮಾಡಿರ್ತಕ್ಕಂಥ ಇದು ಕುಡುಗೋಲು.
ಹ್ಞೂ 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 ಇದು
ಇದು
ಸುಮಾರು ಎಷ್ಟು ಕೆ ಜಿ ಐತ್ರಿ ಇದು?
ಇದು ಹನ್ನೊಂದು ಕೆ ಜಿ.
ಹನ್ನೊಂದು ಕೆ ಜಿ ಐತಾ ಇದು? ನಮ್ಮ ಕೈಲಿ ಎತ್ತದಾಗ್ತಿಲ್ಲ, ಫುಲ್ ಹೆವಿ ಐತೆ
ಈ ಗುಡಿಯ ಹಿಂದೆ ಊಡೇವು ಅಂತಕ್ಕಂಥ ಲೆಕ್ಕ ಇತ್ತು ಹಿಂದೆ. ಆ ಊಡೇದ ಮೇಲೆ ನಿಂತು ಕಹಳೆಯನ್ನು ಊದಿದರೆ ಇಲ್ಲಿ ಸೈನ್ಯದ ಸೈನ್ಯವು ಸಜ್ಜಾಗಿ ಅವರನ್ನು ಚದುರಿಸಲು ಕತ್ತೆ ಕಟಾರಿ ಆಯುಧಗಳಿಂದ ರಕ್ಷಣೆ ಮಾಡುವುದಕ್ಕಾಗಿ ತರಬೇತಿಯ ಲೆಕ್ಕವನ್ನು ಮಾಡ್ತಕ್ಕಂಥ ಸ್ಥಳವಾಗಿತ್ತು.
ಇದು.
ಪಾಳೆಗಾರರ ಲೆಕ್ಕದಲ್ಲಿ ಯಾರಾದರೂ ದಂಡೆತ್ತಿ ಬಂದರೆ ಈ ರೀತಿ ಇರ್ತಕ್ಕಂಥ ಈ ಮದ್ದಾನೇಶ್ವರ ಸ್ವಾಮಿಯ ಮಗನಾಗಿರ್ತಕ್ಕಂಥ ಗೋಣಿ ಬಸವೇಶ್ವರರ ಕುಡುಗೋಲು ಹಾಗೂ ಕತ್ತಿ ಕಟಾರಿಗಳು ಇಲ್ಲಿ ಒಳ್ಳೆ ಐಕ್ಯ ಸ್ಥಾನವಾಗಿರ್ತಕ್ಕಂಥ ಇಲ್ಲಿ ಮದ್ದಾನೇಶ್ವರನ ಇದು ಐಕ್ಯ ಸ್ಥಾನ.
ಅವಾಗ ಶಿವನೈನ್ ಕಾಲದಾಗ ಬಂದೂಕ
ಶಿವನದ ಶಿವನ ಕಾಲದಲ್ಲಿ ಆ ಗೋಣಿ ಬಸವೇಶ್ವರರು
ಹ್ಞೂ ಹ್ಞೂ
ದಂಡು ದರ್ಬಾರಗಳಿಂದ ಹೋದಾಗ ತೋಪು ತುಪಾಕಿಗಳಿಂದ ಆ ಯುದ್ಧವನ್ನು ಜರುಗಿದಾಗ ಇರ್ತಕ್ಕಂಥ ಕೆಲಸಗಳು, ಆಯುಧಗಳಿದ್ದು, ಕತ್ತಿ ಕಟಾರಿಗಳಿದ್ದು.
ಹ್ಞೂ ಹ್ಞೂ ಯಪ್ಪ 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 ಎತ್ತದ.
ಹಾಂ ಹಾಂ ಈ ದ್ವಾರದಿಂದಲೂ ಹೋದರು ಗವಿ, ಆ ದ್ವಾರದಿಂದಲೂ ಹೋದರು ಗವಿ. ರಣಕಾಳಿಯನ್ನು ಊಡಿದ ಕೂಡಲೇ ಕಲ್ ಕೈಯಲ್ಲಿ ಖಡ್ಗ ಮತ್ತು ಕತ್ತಿ ಕಟಾರಿಗಳನ್ನು ಹಿಡಿದು ಸದ್ದು ಮಾಡುವುದಕ್ಕಾಗಿ ಸಾಮಗ್ರಿಗಳು ಒಳಗಿದ್ದು, ಎಡಭಾಗದಲ್ಲೂ ಬಲಭಾಗದಲ್ಲಿ ಗವಿಯು ಇದ್ದು, ಯಾವ ಮಾರ್ಗದಲ್ಲಿ ಇದ್ದರೂ ಒಂದೇ ಮಾರ್ಗಕ್ಕೆ ಬರ್ಬೋದು.
ಹ್ಞೂ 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 ಹಾಂ ಹ್ಞೂ ಹೌದಾ?
ಒಂದು ಮಾರ್ಗದಲ್ಲಿ ಹಿಂದೆ ದಕ್ಷಿಣ ಭಾಗಕ್ಕೆ ದಡ ಐತೈತಿ, ಒಳಗೆ ಒಂದಪ್ಪ ಅಂದರೆ ಮತ್ತೆ ಪೂರ್ವಕ್ಕೆ ಬಂದು ಬಲಗಡೆ ಬಲಗಡೆಗೆ ಇರ್ತದೆ.
ಹ್ಞೂ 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 ಹ್ಞೂ
ಒಂದು ಬಲಗಡೆ ಭಾಗದಲ್ಲಿ ಇರ್ತಕ್ಕಂಥ ಲೆಕ್ಕದಲ್ಲಿ ಅದು ಬೆಟ್ಟಕ್ಕೆ ಹೋಗೈತೆ ಅಂತಕ್ಕಂಥ ವಿಚಾರಗಳು ಹೇಳ್ತಾರೆ.
ಹ್ಞೂ
ಅದು ದುಂಡಿ ಅನ್ಸೈತೆ ಅದು.
ಹ್ಞೂ ಹೌದಾ?
ಇನ್ನೊಂದು ಸಡಿ ಸೈಡಿಗೆ ಹೋದರೆ ವಾಡೆಗಳು ಕಾಳು ಕಡಿ ಆಗ್ತಕ್ಕಂಥ ವಾಡೆ ವಾಡೆಗಳು ಅದವು.
ಹ್ಞೂ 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 ಹ್ಞೂ
ಇಷ್ಟು ಇಲ್ಲಿ ಪವಾಡಗಳು ನಡೆದಿವೆ.
ಸ್ವಾಮಿಯ ಆಧಾರವು ಬಾಳಲ್ಲಿ ಬಂಗಾರವು, ಸ್ವಾ
ಶ್ರೀ ಮದ್ದಾನೇಶ್ವರ ಸ್ವಾಮಿ ಒಳಭಾಗದಲ್ಲಿ ಸಂಜೀವಿನಿ ಬಾವಿ ಇರುವ ಮಾರ್ಗ ಇದು.
ಹ್ಞೂ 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 ಹ್ಞೂ
ಹೋಗ್ಬರ್ರಿ, ತೋರಿಸ್ತಾರೆ ಒಳಗಡೆ.
ವರಗುರು ಸ್ವಾಮಿಯ ನೆನೆಯಲು ಧನ್ಯವೋ.
ಹೌದಾ? ಓಕೆ.
ಇಲ್ಲಿ ಬಕ್ಕಿಂದ ಬರ್ಬೇಕ್ರಿ.
ಹ್ಮ್ ಹಿಂಗೆ ಐತ ಏನಾದ್ರು?
ಹಾಂ, ಮುಂದ್ಗಡೆ ಎತ್ತರ ಇದೆ, ಬನ್ನಿ. ಹಾಂ ಹಾಂ, ಬಕ್ಕಿಂದ ಬರ್ರಿ.
ಅಬ್ಬಾ, ಏನು ಲೈಟ್ ಗೀಟ್ ಏನಿಲ್ಲ,
ಇಲ್ರಿ, ಲೈಟಿಂಗ್ ಹಾಕ್ಸಂಗಿಲ್ರಿ, ಇದು ಹಸಿ ಇರುತ್ತಲ್ರಿ.
ಹಿಂಗೆ ಹೋಗ್ಬೇಕಾ?
ಹಾಂ, ಮುಂದೆ ಹೈಟ್ ಐತಿ.
ಸ್ವಾಮಿಯ ಆಧಾರವು ಬಾಳಲ್ಲಿ ಬಂಗಾರವು.